ಹಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಕುಕ್ಕಿಂಗ್ ಲಂಚ್ ವ್ಲಾಗ್ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸುಲಭವಾಗಿ ಒಂದು ಐದು ನಿಮಿಷದೊಳಗಡೆ ಪರ್ಫೆಕ್ಟಾಗಿ ಒಂದೂ ಸಹ ಗಂಟಿಲ್ಲದೆ ಇರೋ ರೀತಿ ಮುದ್ದೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾಯಿದ್ದೀನಿ ಸುಮಾರು ಜನ ಸುಮಾರು ರೀತಿ ಮುದ್ದೆ ಟ್ರೈ ಮಾಡ್ತೀರಾ ಹಾಗೆ ಇದು ಟ್ರೆಡಿಷ್ನಲ್ ಮೆಥಡ್ ಅಂತ ಏನು ನಾನು ಹೇಳಲ್ಲ ನನಗೆ ಈಸಿಯೆಸ್ಟ್ ಮೆಥಡನ್ನ ನಾನು ಕಂಡುಹಿಡ್ಕೊಂಡಿರೋದು ಸೊ ಹಾಗಾಗಿ ನಾನು ಈ ಮೆಥಡನ್ನ ನಿಮಗೂ ಸಹ ತೋರಿಸ್ಕೊಡ್ತಾ ಇದ್ದೀನಿ ನಾನಿಲ್ಲಿ ಎರಡು ಲೋಟ ಆಗೋವಷ್ಟು ರಾಗಿ ಹಿಟ್ಟನ್ನು ಈ ರೀತಿ ಒಂದ್ರಾಡ್ಕೊಂಡು ಇಟ್ಕೋತಾ ಇದ್ದೀನಿ ಒಂದು ಪ್ಲೇಟಿಗೆ ಹಾಗೆಯೇ ಒಂದು ಪಾತ್ರೆ ಒಂದು ಸ್ವಲ್ಪ ಅಗಲವಾಗಿ ಉದ್ದವಾಗಿರುವಂಥ ಪಾತ್ರೆನ ಇಟ್ಕೊಳ್ಳಿ ರಾಗಿ ಹಿಟ್ಟಿಗೆ ಮುದ್ದೆ ಮಾಡಬೇಕಾದ್ರೆ ಗಂಟೆಲ್ಲ ಹೊಡಿಲಿಕ್ಕೆ ಈಸಿ ಆಗುತ್ತೆ ಅವಾಗ ಯಾವ ಲೋಟದಲ್ಲಿ ರಾಗಿ ಹಿಟ್ಟನ್ನು ಅಳತೆ ಮಾಡಿ ಇಟ್ಕೊಂಡಿದ್ನೋ ಅದೇ ಲೋಟದಲ್ಲಿ ನಾಲ್ಕು ಲೋಟ ಆಗೋವಷ್ಟು ನೀರನ್ನು ಇದ್ದೀನಿ ಅಂದರೆ ಒಂದು ಲೋಟ ರಾಗಿ ಹಿಟ್ಟಿಗೆ ಎರಡು ನೀರು ಅನ್ನೋ ರೀತಿನಲ್ಲಿ ಇದಕ್ಕೆ ಒಂದು ಎರಡು ಕಾಳು ಉಪ್ಪು ಹಾಕಬೇಕು ಅಷ್ಟೇ ತುಂಬ ಏನೋ ಜಾಸ್ತಿ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹಾಕೋ ಅವಶ್ಯಕತೆ ಇಲ್ಲ ಒಂದ್ರಾಡ್ ಇಟ್ಕೊಂಡಿರೋವಂಥ ರಾಗಿ ಹಿಟ್ಟಿನಲ್ಲಿ ಒಂದು ಸ್ಪೂನ್ ರಾಗಿ ಹಿಟ್ಟನ್ನ ಸ್ವಲ್ಪ ನೀರು ಬೆಚ್ಚಗಾದ ನಂತರ ಇದಕ್ಕೆ ಹಾಕ್ಬಿಟ್ಟು ತಕ್ಷಣವೇ ಕೈಯಾಡಿಸಿ ಸ್ವಲ್ಪ ಗಂಟಿಲ್ಲದೆ ಇರೋ ರೀತಿ ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು ತಣ್ಣೀರಿಗೆ ಹಾಕಿದ್ರೂ ಗಂಟಾಗುತ್ತೆ ಹಾಗೆ ತುಂಬ ಬಿಸಿ ಬಿಸಿ ಆಗಿರೋವಂಥ ನೀರಿಗೆ ಹಾಕಿದ್ರೂ ಗಂಟಾಗುತ್ತೆ ಹಾಗಾಗಿ ಸ್ವಲ್ಪ ಬೆಚ್ಚಗಿರುವಂಥ ನೀರಿಗೆ ಹಾಕಿ ಇದು ಒಂದು ಸ್ವಲ್ಪ ಉಕ್ಕು ಬರಬೇಕು ಅಲ್ಲಿವರೆಗೂ ಬಿಡಬೇಕು ಅಂದರೆ ಒಂದು ಸ್ವಲ್ಪ ಗಂಜಿ ಅದಕ್ಕೆ ಬರುತ್ತೆ ತುಂಬ ಜಾಸ್ತಿ ಹಾಕೋದು ಬೇಡ ಒಂದೇ ಒಂದು ಸ್ಪೂನ್ ಹಾಕಿದ್ರೆ ಸಾಕು ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಅಲ್ವ ಉಕ್ಕು ಬರ್ತಾ ಇದೆ ಹಾಗೆ ಬಿಟ್ಟರೆ ಇದನ್ನು ಪೂರ್ತಿ ಲೋ ಫ್ಲೇಮ್ ಮಾಡಿ ನಾಲ್ಕು ಲೋಟ ನೀರು ಹಾಕಿದೆ ಅಲ್ವಾ ಎರಡು ಲೋಟ ಆಗೋ ಅಷ್ಟು ರಾಗಿ ಹಿಟ್ಟು ಏನು ಒಂದು ಇಟ್ಕೊಂಡಿದ್ನಲ್ಲ ಅದರಲ್ಲಿ ಅಳತೆ ಮಾಡಿ ಎರಡು ಲೋಟ ಹಾಕ್ತಾಯಿದ್ದೀನಿ ಸ್ವಲ್ಪ ರಾಗಿ ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ ಕೆಲವೊಮ್ಮೆ ಏನಾಗುತ್ತೆ ಹಳೆಯ ರಾಗಿ ಅಥವಾ ಹೊಸ ರಾಗಿನ ಯೂಸ್ ಮಾಡಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಿ ನಾವು ನಮಗೆ ಗೊತ್ತಿರೋದಿಲ್ಲ ಸ್ವಲ್ಪ ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಅದೇ ಒಮ್ಮೆ ಜಾಸ್ತಿ ನೀರು ಹಿಡಿಸುತ್ತೆ ಇಲ್ಲ ಬೇಗ ಗಟ್ಟಿ ಆ ರೀತಿ ಆಗುತ್ತೆ ಸೊ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಉಳಿಸ್ಕೊಂಡಿದ್ದೀನಿ ಕೆಲವರು ರಾಗಿ ಹಿಟ್ಟನ್ನು ಮಧ್ಯದಲ್ಲಿ ರಾಗಿ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬೇಯಿಸಿ ಆನಂತರ ಈ ರೀತಿ ಕಲಸಿ ಇಟ್ಕೊತಾರೆ ನಾನು ಮಾಡ್ತಾ ಇರೋದು ಫಸ್ಟೇ ಈ ರೀತಿ ಕಲಸಿಟ್ಕೊಬಿಡ್ತೀನಿ ಮುಂಚೆನೇ ಗಂಟೆ ಏನೂ ಇಲ್ಲದೆ ಇರೋ ರೀತಿ ಗಂಟೆಲ್ಲ ಒಡೆದ್ಬಿಟ್ಟು ಈ ರೀತಿ ಕಲಸಿಟ್ಕೊಬಿಡ್ಬೇಕು ಇದು ತುಂಬ ಸಿಂಪಲ್ ಮೆಥೆಡು ನೋಡಿ ಕ ಹಾಕಿದ ತಕ್ಷಣವೇ ಕಲಸಿಬಿಟ್ರೆ ಸ್ವಲ್ಪ ಗಂಟಿರೋದಿಲ್ಲ ಇವಾಗ ನೀಟಾಗಿ ಎಲ್ಲ ಗಂಟೆಲ್ಲ ಒಡ್ಕೊಂಡಿದ್ದಾದ ನಂತರ ಮತ್ತೆ ಮುಚ್ಚಳ ಮುಚ್ಚಿ ಎರಡೇ ಎರಡು ನಿಮಿಷ ಲೋ ಫ್ಲೇಮ್ನಲ್ಲಿ ಕುದಿಸ್ಬೇಕು ಅಷ್ಟೇ ಎರಡು ನಿಮಿಷ ಆಗ್ತಿದ್ದ ಹಾಗೆ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ ಮೇಲುಗಡೆ ರಾಗಿ ಹಿಟ್ಟು ಒಣಗಬಾರ್ದು ಅಂತ ಮುದ್ದೆಗೆ ಒಂದು ಸ್ವಲ್ಪ ನೀರನ್ನು ಚಿಮುಕ್ಸ್ಬಿಟ್ಟು ಇಟ್ಟಿದ್ದೆ ಇವಾಗ ಎರಡು ನಿಮಿಷ ಆಗ್ತಿದ್ದ ಹಾಗೆ ಒಂದು ಸ್ವಲ್ಪ ಮುಚ್ಚಲನ್ನು ಓಪನ್ ಮಾಡಿ ಒಂದು ಸ್ಪೂನ್ ತುಪ್ಪ ಇದ್ದೀನಿ ನಾನು ಯಾವಾಗಲೂ ರಾಗಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು ಹಾಗಾಗಿ ಒಂದು ಸ್ಪೂನ್ ತುಪ್ಪನ ಹಾಕಿ ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿದ್ರೆ ಆಯಿತು ರಾಗಿ ಮುದ್ದೆ ಸಹ ಚೆನ್ನಾಗಿ ಬೆಂದಿರುತ್ತೆ ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಕೈನ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ರೆಡಿಯಾಗಿರುವಂಥ ರಾಗಿ ಮುದ್ದೆನ ಮುಟ್ಟಿದ್ರೆ ಕೈಗೆ ಸ್ವಲ್ಪ ರಾಗಿ ಹಿಟ್ಟು ಅಂಟ್ಕೋಬಾರ್ದು ಇವಾಗ ಇದು ಪರ್ಫೆಕ್ಟಾಗಿದೆ ಅದರ ಹದ ನೋಡಿದ್ರೇ ಇದೆ ನಿಮಗೆ ಅದರಲ್ಲಿ ಒಂದು ಸ್ವಲ್ಪನೂ ಗಂಟಿಲ್ಲ ಅಂತ ಇವಾಗ ರಾ ರಾಗಿ ಮುದ್ದೆನ ಕಟ್ಕೊಳ್ಳೋಣ ರಾಗಿ ಮುದ್ದೆ ಗಂಟು ಹೊಡಿಯೋದಕ್ಕೆ ಉಪ್ಸೋ ಉಪಯೋಗ್ಸಿರೋ ಅಂಥ ಕೋಲನ್ನ ಸಹ ನಾನು ಅಮ್ಮನ ಹತ್ರ ಇಸ್ಕೊಂಡು ಹಾಗೆ ರಾಗಿ ಮುದ್ದೆ ಏನು ಕಟ್ತೀವಲ್ವ ಅದನ್ನು ಸಹ ನನ್ನ ನಮ್ಮಮ್ಮನ ಹತ್ರನೇ ಬಂದಿದ್ದು ಸುಮಾರು ಜನ ಕಮೆಂಟ್ ಮಾಡ್ತೀರಾ ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಮರದ್ದು ತುಂಬ ಚೆನ್ನಾಗಿದೆ ಅಂತ ನಾವು ಮೈಸೂರರಾಗಿರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಅವಾಗವಾಗ ಹೋಗ್ತಾನೆ ಇರ್ತೀವಿ ಅಂದರೆ ಇದು ಎಲ್ಲಿ ತೊಗೊಂಡಿದ್ದು ನಮ್ಮಮ್ಮ ಅಂತ ಗೊತ್ತಿಲ್ಲ ನಾನು ಅವ್ರ ಹತ್ರ ಇಸ್ಕೊಂಬಂದಿದ್ದು ನಾನು ಚಾಮುಂಡಿ ಬೆಟ್ಟದಲ್ಲಿ ಅಲ್ಲಿ ಮಾರ್ತಾ ಇರ್ತಾರಲ್ಲ ಎಷ್ಟೊಂದು ಸ್ಟಾಲ್ಸ್ ಎಲ್ಲ ಇಟ್ಕೊಂಡಿರ್ತಾರಲ್ಲ ಅಲ್ಲಿ ಇದನ್ನು ನೋಡಿದ್ದೀನಿ ಬೇಕು ಅಂತ ಇದ್ದವರು ಹೋಗಿ ತೊಗೊಬೋದು ಅಲ್ಲಿ ಮರದ್ದೆಲ್ಲ ಸೌಟು ಸ್ಪೂನು ಎಲ್ಲ ಮಾರ್ತಾ ಇರ್ತಾರಲ್ಲ ಅದರಲ್ಲಿ ರಾಗಿ ಮುದ್ದೆ ಕೋಲು ಹಾಗೆ ಮುದ್ದೆ ಕಟ್ಟೋ ಅಂತ ಇದು ಏನು ನಾನು ಯೂಸ್ ಮಾಡ್ತಾ ಇದ್ದೀನಲ್ಲ ಅದೆಲ್ಲನೂ ಮಾರ್ತಾರೆ ಸ್ವಲ್ಪ ನೀರನ್ನು ತೇವ ಮಾಡಿಕೊಂಡು ನೀಟಾಗಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ರಾಗಿ ಮುದ್ದೆ ಅಷ್ಟು ದಪ್ಪ ತಗೊಂಡು ಬಿಸಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಕೈನ ತೇವ ಮಾಡ್ಕೋತಾ ಇದ್ದೀನಿ ಬಿಸಿ ಬಿಸಿ ಇದ್ದಾಗಲೇ ರಾಗಿ ಮುದ್ದೆ ಕಟ್ಬಿಡಬೇಕು ಇದು ಕಟ್ಟಿ ಈ ರಾಗಿ ಮುದ್ದೆ ಕಟ್ಟೋ ಅಂಥ ಇದು ಇಲ್ಲ ಅಂದರೆ ಒಂದು ಪ್ಲೇಟ್ಗೂ ಸ್ವಲ್ಪ ತುಪ್ಪ ಎಣ್ಣೆ ಅಥವಾ ನೀರನ್ನು ಸವರ್ಕೊಂಡು ಪ್ಲೇಟ್ನಲ್ಲೂ ಸಹ ಮಾಡ್ಬೋದು ನಾನು ಹೇಳಿರೋ ಅಂಥ ಮೆಜರ್ಮೆಂಟಲ್ಲಿ ಮೂರು ಮುದ್ದೆ ಆಗಿದೆ ಈ ಸೈಜ್ದು ನಮಗೆ ಸ್ವಲ್ಪ ತೆಳುವಾಗಿರಬೇಕು ಮುದ್ದೆ ತುಂಬ ಗಟ್ಟಿ ಮುದ್ದೆ ತಿನ್ನೋಕ್ಕಾಗಲ್ಲ ನನಗೆ ಸೊ ಹಾಗಾಗಿ ನಾನು ಸ್ವಲ್ಪ ತೆಳುವಾಗಿಯೇ ಮಾಡ್ಕೋತೀನಿ ಸಾಫ್ಟಾಗಿ ತುಂಬ ತೆಳು ಹಾಕಿದ ತಕ್ಷಣವೇ ಫುಲ್ ಗಂಜಿ ಥರ ಹರಡೋಗೋ ರೀತಿನೆಲ್ಲ ಎಲ್ಲ ಏನಿಲ್ಲ ಸ್ವಲ್ಪ ಸಾಫ್ಟಾಗಿರಬೇಕು ನೋಡಿ ಈ ರೀತಿ ಸಾಫ್ಟಾಗಿರಬೇಕು ಮುದ್ದೆ ಆವಾಗ ನಮಗೆ ನುಂಗೋದಕ್ಕೂ ಈಸಿ ಆಗುತ್ತೆ ಹಾಗಾಗಿ ತರಕಾರಿ ಸಾರು ಜೊತೆ ರಾಗಿ ಮುದ್ದೆ ಪರ್ಫೆಕ್ಟಾಗಿತ್ತು ಕಾಂಬಿನೇಷನ್ನು ಮಸಪ್ ಜೊತೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ ಇವತ್ತು ರಾಗಿ ಮುದ್ದೆನ ನೋಡಿಕೊಂಡ್ರಿ ಅಲ್ವಾ ಹೇಗೆ ಮಾಡೋದು ಒಂದು ಗಂಟಿಲ್ಲದೆ ಇರೋ ರೀತಿ ಅಂತ ಖಂಡಿತ ಇದು ಟ್ರೆಡಿಷ್ನಲ್ ಅಲ್ಲ ನಾನು ಈಸಿಯೆಸ್ಟ್ ವೇನಲ್ಲಿ ನಾನು ಕಂಡು ಹಿಡ್ಕೊಂಡಿರೋದು ಅಷ್ಟೇ ನೀವು ಸಹ ಟ್ರೈ ಮಾಡಿ ಯಾರ್ಯಾರಿಗೆ ರಾಗಿ ಮುದ್ದೆ ಮಾಡೋದಕ್ಕೆ ಬರಲ್ಲ ಗಂಟಾಗುತ್ತೆ ಅಂದವರು ಈ ಮೆಥಡನ್ನ ಯೂಸ್ ಮಾಡಿ ಪರ್ಫೆಕ್ಟ್ ರಾಗಿ ಮುದ್ದೆನ ಮಾಡ್ಬೋದು